ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ KR Tutorials ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಅಧಿಕೃತ ಮಾಹಿತಿ ಒಂದು ಹೊರಬೀಳ್ತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಕರ್ನಾಟಕ ರಾಜ್ಯದಲ್ಲಿ ಹತ್ತು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಶಿಕ್ಷಣ ಇಲಾಖೆ ಈಗ ಮುಂದಾಗ್ತಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವಾಗ ನೇಮಕಾತಿ ನಡೆಯುತ್ತೆ ಅನ್ನೋದು ಮೊದಲನೇ ಪ್ರಶ್ನೆ ಆಗುತ್ತೆ. ಅದರ ಜೊತೆ ಜೊತೆಗೆ ಯಾವೆಲ್ಲ ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತೆ ಅನ್ನೋದು ಮತ್ತೊಂದು ಪ್ರಶ್ನೆ ಆಗುತ್ತೆ. ಇವೆರಡು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಕೂಡ ಹೊಸದಾಗಿ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಾ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟದ ತರಗತಿಗಳನ್ನು KR Tutorials ಕಡೆಯಿಂದ ಕೊಡ್ತಾ ಇದ್ದೀವಿ. ಅದು H S T R, G P S T R, T E T, ಅದೇ ರೀತಿಗೆ ವಿ ಎಗೆ ಸಂಬಂಧಪಟ್ಟಂಥ ನುರಿತ ಮತ್ತು ಅನುಭವಿ ಶಿಕ್ಷಕರಿಂದ ತರಗತಿಗಳು ಈಗಾಗಲೇ ಪ್ರಾರಂಭವಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಬೇಕು ಅನ್ನೋದಾದರೆ eight two one double seven two four seven zero six ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ ಅಂತ ಹೇಳ್ತಾ, ಎಸ್ ನೋಡ್ತಾ ಹೋಗೋಣ. ಸೊ ಮಾರ್ನಿಂಗಿಂದ ಎಲ್ಲರ ಒಂದು ವಾಟ್ಸಪ್ಪಲ್ಲಿ ಹರಿದಾಡ್ತಾ ಇದೆ ನೋಡಿ, ಶೀಘ್ರವೇ ಹತ್ತು ಸಾವಿರ ಶಿಕ್ಷಕರ ನೇಮಕ. ಓಕೆ, ಅತ್ಯಂತ ಪ್ರಮುಖವಾಗಿದೆ. ಸೊ ಏನಿದೆ ಮಾಹಿತಿ, ಏನಿದೆ ಸ್ಟೇಟ್ಮೆಂಟ್ ಅನ್ನೋದಾದ್ರೆ, ರಾಜ್ಯದಲ್ಲಿ ಶಿಕ್ಷಕರು ಮತ್ತೆ ಮಕ್ಕಳ ಅನುಪಾತ ಸರಿದೂಗಿಸುವ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಶೀಘ್ರವೇ ಹತ್ತು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ ಮಾಡಿಕೊಳ್ಳಲಾಗುವುದು. ಓಕೆನಾ? ಸೊ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು. ಇಲ್ಲಿ ಅತ್ಯಂತ ಪ್ರಮುಖವಾಗಿ ಈ ಒಂದು ಸ್ಟೇಟ್ಮೆಂಟ್ ಅಲ್ಲಿ ನಾವು ಗಮನಿಸಬೇಕಾದ್ರೆ ಸುಪ್ರೀಂ ಕೋರ್ಟ್ ಆದೇಶ ನೋಡಿ, ಸುಪ್ರೀಂ ಕೋರ್ಟ್ ಆದೇಶ ಮತ್ತೆ ಏನು ಶಿಕ್ಷಕರು ಮತ್ತೆ ಮಕ್ಕಳ ಅನುಪಾತಕ್ಕೆ ಒಂದು ಅನುಗುಣವಾಗಿ ಅಥವಾ ಅದನ್ನ ಸರಿದೂಗಿಸುವ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಎಲ್ಲ ರಾಜ್ಯಗಳು ಕೂಡ. ಸೊ ಈ ಒಂದು ಹೇಳಿಕೆಯಲ್ಲಿರುವಂತಹ ಸುಪ್ರೀಂ ಕೋರ್ಟ್ ಆದೇಶದಂತೆ ಅಂತ ಏನಿದೆಯಲ್ಲ, ಇದು ಒಂದಿಷ್ಟು ಏನಾಗ್ತಿದೆ ಅಂದ್ರೆ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಮಾಡೋದಕ್ಕೆ ಒಂದಿಷ್ಟು ಪುಷ್ಟಿಯನ್ನ ನೀಡ್ತಾ ಇದೆ. ಎಸ್, ಮಾಡಲೇಬೇಕು ಅನ್ನೋ ಸಂಬಂಧಪಟ್ಟಂತೆ ಈಗ ಒಂದಿಷ್ಟು ರಾಜ್ಯ ಸರ್ಕಾರ ಆಗಿರಲಿ ಶಿಕ್ಷಣ ಇಲಾಖೆ ಆಗಿರಲಿ ಮುಂದಾಗಿದೆ. ಸೊ ಆ ಕಾರಣಕ್ಕೋಸ್ಕರ ಈ ಒಂದು ಹತ್ತು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಈಗ ಶಿಕ್ಷಣ ಇಲಾಖೆ ಎಲ್ಲವನ್ನೂ ಕೂಡ ರೆಡಿ ಮಾಡ್ತಾ ಇದೆ. ಈಗ ಆಲ್ರೆಡಿ ತಮಗೆಲ್ಲ ಗೊತ್ತಿದೆ, ಮೊದಲಿಗೆ ಒಂದು ಟಿ ಇ ಟಿನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಟಿ ಇ ಟಿಗೆ ಸಂಬಂಧಪಟ್ಟಂತೆ ದಿನಾಂಕವನ್ನು ಕೂಡ ನಿಗದಿಪಡಿಸ್ಬಿಟ್ಟಿದ್ದಾರೆ. ಓಕೆನಾ? ಈ ಒಂದು ಟಿ ಇ ಟಿ ಆದ ನಂತರ ಇದೇ ಒಂದು ವರ್ಷದಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ G P S T R, ಅದರಲ್ಲೂ ಕೂಡ ಅನೇಕ ಜನ ವೇಟ್ ಮಾಡ್ತಾರೆ. ಪಿ ಎಸ್ ಟಿ ನೋಡಿ, ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಯಾಕೆ ಸರ್ ಪಿ ಎಸ್ ಟಿ ಯಾವಾಗ ಎಲ್ಲಿ ಆಗುತ್ತೆ ಅನ್ನೋದಾದ್ರೆ, ಸೊ ನೋಡಿ, ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವಿ, ಸೊ ಈ ಭಾಗದಲ್ಲಿ ಅತಿ ಹೆಚ್ಚು ಪಿ ಎಸ್ ಟಿ ಪೋಸ್ಟ್ಗಳು ಖಾಲಿಯಾಗಿದೆ. ಅನೇಕ ರೀತಿಯಾದಂತಹ ರಿಟೈರ್ಡ್ ಆಗಿರ್ಬೋದು, ಜೊತೆಗೆ ಅನೇಕ ರೀತಿಯಾಗಿ ಹುದ್ದೆಗಳು ಕ್ರಿಯೇಟ್ ಆಗಿರೋದ್ರಿಂದ ಇಲ್ಲಿ ಪಿ ಎಸ್ ಟಿ ಪೋಸ್ಟ್ಗಳು ಕಾಲ್ಫಾರ್ಮ್ ಆಗುತ್ತೆ. ಅದ್ರ ಬಗ್ಗೆ ನಿಮಗೆ ವರಿ ಬೇಡ, ಪಿ ಎಸ್ ಟಿ ಪೋಸ್ಟ್ ಕೂಡ ಕಾಲ್ಫಾರ್ಮ್ ಆಗುತ್ತೆ.
ಅದರ ಜೊತೆ ಜೊತೆಯಲ್ಲಿ ಜಿ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಅನೇಕ ಹುದ್ದೆಗಳು ಖಾಲಿ ಇದೆ. ಸೊ ಈ ಒಂದು ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ರಿಕ್ರೂಟ್ಮೆಂಟ್ ಕೂಡ ನಡೆಯುತ್ತೆ. ಅದರ ಜೊತೆ ಜೊತೆಗೆ ಈಗ ಆಲ್ರೆಡಿ ಎರಡು ವರ್ಷದಿಂದ ಚಾಲ್ತಿಯಲ್ಲಂತಿರೋದು so H S T R H S T R ನೇಮಕಾತಿ ಆಗಬೇಕು, ಎಚ್ ಎಸ್ ಟಿ ಆರ್ ನೇಮಕಾತಿ ಆಗಬೇಕು ಅನ್ನೋ ಸಂಬಂಧಪಟ್ಟಂತೆ exactly H S T R ನೇಮಕಾತಿಯು ಕೂಡ ಆಗುತ್ತೆ. ಸೊ ಈ ಒಂದು ಹತ್ತು ಸಾವಿರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ಪ್ರಮಾಣದಲ್ಲಿ ಪಿ ಎಸ್ ಟಿ ಇರುತ್ತೆ, ಎಷ್ಟು ಪ್ರಮಾಣದಲ್ಲಿ G P S T R ಇರುತ್ತೆ, ಎಷ್ಟು ಪ್ರಮಾಣದಲ್ಲಿ ಎಚ್ ಎಸ್ ಟಿ ಆರ್ ಇರುತ್ತೆ ಅನ್ನೋದು ಅದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಇದು ಏನಿದೆ, so after T E T after T E T ಆದ ನಂತರ ಪ್ರತಿಯೊಂದು ಕೂಡ ನಿಮಗೆ ಕಾಲ್ಫಾರ್ಮ್ ಆಗ್ತಾ ಹೋಗುತ್ತೆ. ಅದು ಪಿ ಎಸ್ ಟಿ ಆಗಿರಲಿ, G P S T R ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ, ಎಲ್ಲವೂ ಕೂಡ ನಿಮಗೆ ನೇಮಕಾತಿ ಆಗುತ್ತೆ. ಸೊ ಅದರಲ್ಲಿ ಯಾವುದೇ ರೀತಿಗೆ ಡೌಟ್ ಬೇಡ. ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿಂದ ಅಟ್ಮೀಸ್ ಈ ಒಂದು ತಿಂಗಳು ಅಥವಾ ಈ ಒಂದು ಏನು ನಾವು ಈ ಒಂದು ವರ್ಷದ ಅಂತ್ಯದಲ್ಲಿ ಅನ್ನೋದಾದ್ರೆ, ಸೊ ಮಿನಿಮಮ್ ನಿಮಗೆ ಏನಾಗುತ್ತೆ ಅಂದರೆ ಈ ಒಂದು ತಿಂಗಳು ಈ ಒಂದು ಮಾರ್ಚನ್ನು ಬಿಟ್ಟಾದ ನಂತರ ಏಪ್ರಿಲಲ್ಲಿ ನಿಮಗೆ ಒಂದಿಷ್ಟು ಎಂ ಪಿ ಎಲೆಕ್ಷನ್ ಬರುತ್ತೆ. ಎಂ ಪಿ ಎಲೆಕ್ಷನ್ ಆದ ನಂತರ ಮ್ಯಾಕ್ಸಿಮಮ್ ವಿತಿನ್ ಸಿಕ್ಸ್ ಮಂತ್ ನಿಮ್ಗೆ ಏನಾಗುತ್ತೆ ಅಂದರೆ ಇವೆಲ್ಲ ನೇಮಕಾತಿಗಳು ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಯಾರೆಲ್ಲ ಒಂದು ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ, ಸೊ ಇನ್ನೂ ಆಗಲ್ವೇನೋ ಅಥವಾ ಜಸ್ಟ್ ಏನಾದರೂ ಕೂಡ ಒಂದು ಭರವಸೆನ ಇದು, ಸೊ ಈ ರೀತಿಯಾಗಿ ಥಿಂಕ್ ಮಾಡ್ಕೊಂಡು ಕೂತ್ಕೊಂಬೇಡಿ. ಏಕೆಂದರೆ ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣ ಇಲಾಖೆ ಆಗಿರಲಿ, ರಾಜ್ಯ ಸರ್ಕಾರ ಆಗಿರಲಿ ಮುಂದಾಗುತ್ತೆ. ಆ ದೃಷ್ಟಿಯಿಂದ ಯಾರೆಲ್ಲ ಒಂದು ತಯಾರಿಯಲ್ಲಿದ್ದೀರಾ, ಪಿ ಎಸ್ ಟಿ ಆಗಿರಲಿ, G P S T R ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ, ಸೊ ನಿಮ್ಮ ಓದೋದನ್ನು ನಿರಂತರವಾಗಿ ಮುಂದುವರಿಸ್ತಾ ಹೋಗಿ. ನಿಮಗೆ ಕಾಲ್ಫಾರ್ಮ್ ಆಗೋದಂತೂ ಕಟ್ಟಿಟ್ಟ ಬುತ್ತಿ. ಆ ಕಾರಣಕ್ಕೋಸ್ಕರ ಸುಮ್ಮನೆ ನೀವು ಇದನ್ನು ನೆಗೆಟಿವ್ ಅಥವಾ ನೆಗ್ಲೆಕ್ಟ್ ಮಾಡಿಕೊಂಡು ನೋಡೋಣ ಮುಂದೆ ಕಾಲ್ಫಾರ್ಮ್ ಆಗಲಿ ಅವಾಗ ಓದೋಣ ಅಂತ ನೀವು ಪೋಸ್ಟ್ಪೋನ್ ಮಾಡಬೇಡಿ ಓದೋದನ್ನು. ದಯವಿಟ್ಟು ಈಗಲಿಂದಲೇ ನೀವು ಈ ಒಂದು ತಯಾರಿಯನ್ನು ಪ್ರಾರಂಭ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ನಿರಂತರವಾಗಿ ಮಾರ್ಗದರ್ಶನವನ್ನು ನಾವು ಕೊಡ್ತಾ ಇದ್ದೀವಿ. ಅದರ ಜೊತೆ ಜೊತೆಯಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಪೇಯ್ಡ್ ಕ್ಲಾಸ್ ಅದ್ಭುತವಾಗಿ ನಿಮಗೆ ಕೊಡ್ತಾ ಇದ್ದೀವಿ, ಅದರಲ್ಲಿ ನೋ ಡೌಟ್. ಸೊ ನಿಮ್ಗೆ ಯಾರಾದರೂ ಕೂಡ ಪೇಯ್ಡ್ ಕ್ಲಾಸ್ ಬೇಕು ಅನ್ನೋದಾದ್ರೆ H S T R, G P S T R, T E T ಅಥವಾ ವಿ ಎಗೆ ಸಂಬಂಧಪಟ್ಟಂತೆ ಕೆಳಭಾಗದಲ್ಲಿ ಕಾಣುವಂಥ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ. ಅಥವಾ ನಿಮಗೆ ಏನು ನಮ್ಮ ಒಂದು ಪ್ಲೇಸ್ಟೋರಲ್ಲಿ ಹೋಗಿ K R tutorials K R tutorials ಅದು ಸಂಬಂಧಪಟ್ಟಂಥ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡ್ಕೊಬೋದು. ಅಲ್ಲಿ ಹೋಗಿ ನೀವು ಡೈರೆಕ್ಟಾಗಿ ಅಲ್ಲೇ ಪೇಮೆಂಟ್ ಮಾಡಿ ಜಾಯಿನ್ ಆಗ್ಬೋದು. ಅತ್ಯುತ್ತಮವಾಗಿ ನಿಮಗೆ ತರಗತಿಗಳನ್ನ ಕೊಡ್ತಾ ಇದ್ದೀವಿ, ಅದ್ಭುತ ತರಗತಿಗಳು ಬರ್ತಾ ಇದೆ. So P S T, G P S T R, H S T R ಹಾಗೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅದರ ಜೊತೆ ಜೊತೆಗೆ ವಿ ಎಗೆ ಸಂಬಂಧಪಟ್ಟಂತೆ ತರಗತಿಗಳು ನಡೀತಾ ಇದೆ. ಕೂಡಲೇ ಜಾಯಿನ್ ಆಗಿ. ಸೊ ಇವೆಲ್ಲವೂ ಕೂಡ ಕಾಲ್ಫಾರ್ಮ್ ವಿತಿನ್ ನಿಮ್ಗೆ ಏನಾಗುತ್ತೆ, ಆಫ್ಟರ್ ಎಂ ಪಿ ಎಲೆಕ್ಷನ್ ಆದ ನಂತರ ವಿತಿನ್ ಡಿಸೆಂಬರಲ್ಲಿ ಎಲ್ಲವೂ ಕೂಡ ನೋಟಿಫಿಕೇಶನ್ ಆಗೇ ಆಗುತ್ತೆ. ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗೆಲ್ಲ ಒಂದು ಕೆ ಎಸ್ ಆಗಿರಲಿ, ಅದೇ ರೀತಿಯಾಗಿ ವಿ ಎ ಆಗಿರಲಿ, ಅದೇ ರೀತಿಯಾಗಿ ಸರ್ವೇಯರ್ ಆಗಿರಲಿ, ಈ ರೀತಿ ಅನೇಕ ಪೋಸ್ಟ್ಗಳನ್ನ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲೂ ಕೂಡ ಶಿಕ್ಷಣ ಇಲಾಖೆಯು ಕೂಡ ನಮ್ಮಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನ ನೇಮಕ ಮಾಡ್ಕೊಬೇಕು ಅನ್ನೋ ಸಂಬಂಧಪಟ್ಟಂತೆ ಅನೇಕ ದಿನಗಳಿಂದ ಪ್ರಯತ್ನವನ್ನು ಪಡ್ತಾ ಇದೆ. ಸೊ ಅದು ಹಾಗೆ ಆಗುತ್ತೆ. ಕಾರಣ ಏನಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಜೊತೆಗೆ ಮಕ್ಕಳ ಅನುಪಾತ ಏನಿದೆಯಲ್ಲ, ಶಿಕ್ಷಕರು ಮತ್ತು ಮಕ್ಕಳ ಅನುಪಾತಕ್ಕೆ ಸರಿದೂಗಿಸುವ ನಿಟ್ಟಲ್ಲಿ ಮಾಡ್ಕೊಳ್ಳೇಬೇಕು. ಆ ನಿಟ್ಟಿನಲ್ಲಿ ಮಾಡ್ಕೊಳ್ಳೇ ಮಾಡ್ಕೊಳುತ್ತೆ. ವಿತಿನ್ ನಿಮಗೆ ಸಿಕ್ಸ್ ಮಂತಲ್ಲಿ ರಿಕ್ರೂಟ್ಮೆಂಟ್ ಕಾಲ್ಫಾರ್ಮ್ ಆಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್, ಇದರಲ್ಲಿ ನೋ ಡೌಟ್ ಅಂತ ಹೇಳ್ತಾ, ಸೊ ಕೂಡಲೇ ತಾವೆಲ್ಲರೂ ಕೂಡ ತಯಾರಿಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ನಿಮ್ಗೊಂದಿಷ್ಟು ಮಾಹಿತಿ ಸಿಕ್ಕಿದೆ, ಒಂದು ಐಡಿಯಾ ಬಂದಿದೆ, ಎಸ್ ನೇಮಕಾತಿ ಆಗುತ್ತೆ ಅನ್ನೋ ಒಂದು ಭರವಸೆ ಬಂದಿದೆ. ಸೊ ಹಾಗಾಗಿ ಈ ಒಂದು ಭರವಸೆಯನ್ನು ನೀವು ಮುಂದೆ ಇಟ್ಕೊಂಡು ಸೊ ನಿಮ್ಮ ಓದನ್ನು ನಿರಂತರವಾಗಿ ಮುಂದುವರಿಸಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು.